ಪ್ರಖ್ಯಾತನಾದನು?
ಕೌಟಿಲ್ಯ, ವಿಷ್ಣುಗುಪ್ತ.
ಮೌರ್ಯರ ರಾಜಧಾನಿ?
ಪಾಟಲಿಪುತ್ರ.
ಕುಶಾನ ರಾಜ ಮನೆತನದ ಸಂಸ್ಥಾಪಕ?
ಸುದರ್ಶನ ಪುತ್ರ.
ಕನಿಷ್ಕನ ರಾಜ ಆಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ.
ಶಕಯುಗ.
ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ.
ಪಾಟಲಿಪುತ್ರ, ಉಜ್ಜಯಿನಿ, ಸುವರ್ಣಗಿರಿ, ದೈಲಿ, ತಕ್ಷಶಿಲೆ, ಗಿರ್ನಾರ್.
ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿರಿ.
ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನು ಹೊಂದಿತ್ತು. ಅಧಿಕಾರ ವರ್ಗವು ಅಸ್ತಿತ್ವದಲ್ಲಿತ್ತು. ಗೂಢಚಾರ ವ್ಯವಸ್ಥೆಯು ಅಸ್ತಿತ್ವದಲ್ಲಿತ್ತು. ಸಾಮ್ರಾಜ್ಯಗಳನ್ನು ಪ್ರಾಂತ್ಯಗಳಾಗಿ ವಿಂಗಡಿಸಲ್ಪಟ್ಟಿತ್ತು. ಪ್ರಾಂತ್ಯಗಳನ್ನು ರಾಜಮನೆತನದವರು ಆಳುತ್ತಿದ್ದರು.
ಕುಶಾನರು ಯಾವ ಸಂತತಿಗೆ ಸೇರಿದವರು?
ಕುಶಾನರು ಯೂಚಿ ಸಂತತಿಗೆ ಸೇರಿದವರು.
ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೂ ಹರಡಿತ್ತು?
ದಕ್ಷಿಣದ ಸಾಂಚಿ ಮತ್ತು ಪೂರ್ವದ ಬಂದಾಸ್ವರೆಗೆ ಇವನ ಸಾಮ್ರಾಜ್ಯ ಹರಡಿತು. ಮಧ್ಯ ಏಷ್ಯಾದವರೆಗೆ ಇವನ ಸಾಮ್ರಾಜ್ಯ ಹರಡಿತು.
ಡ್ಯಾಶ್ ಎಂದು ಪ್ರಖ್ಯಾತನಾದನು.
ಕೌಟಿಲ್ಯ ಎಂದು ಪ್ರಖ್ಯಾತನಾದನು.
ಮೌರ್ಯರ ರಾಜಧಾನಿ ಡ್ಯಾಶ್.
ಪಾಟಲಿಪುತ್ರ.
ಕುಶಾನ ರಾಜ ಮನೆತನದ ಸಂಸ್ಥಾಪಕ?
ಸುದರ್ಶನ.
ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ.
ಶಕ ಎಂದು ಕರೆಯುತ್ತಾರೆ.
ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ.
ಪಾಟಲಿಪುತ್ರ, ಸುವರ್ಣಗಿರಿ, ಕಾಳಿಂಗ, ಉಜ್ಜಯಿನಿ, ಕಾಳಿಂಗ.
ಕುಶಾನರು ಯಾವ ಸಂತತಿಗೆ ಸೇರಿದವರು?
ಕುಶಾನರು ಯೂಚಿ ಸಂತತಿಗೆ ಸೇರಿದವರು.
ಚಾಲುಕ್ಯರು ಡ್ಯಾಶ್ ಎಂದು ಪ್ರಸಿದ್ಧನಾದರು.
ಕೌಟಿಲ್ಯ, ವಿಷ್ಣುಗುಪ್ತ.
ಮೌರ್ಯರ ರಾಜಧಾನಿ?
ಪಾಟಲಿಪುತ್ರ.
ಕುಶಾನರ ರಾಜಮನೆತನದ ಸಂಸ್ಥಾಪಕ?
ಸುಧೀರ ಪ್ರಿನ್ಸಸ್.
ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುವರು.
ಶಕಯುಗ.
ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ.
ಪಾಟಲಿಪುತ್ರ, ತಕ್ಷಶಿಲೆ, ಗಿರ್ನಾರ್, ದೌಲಿಯಾ, ಉಜ್ಜಯಿನಿ, ಸುವರ್ಣಗಿರಿ.
ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿ.
ಅಶೋಕನ ಆಡಳಿತದ ಬಗ್ಗೆ ವಿವರಣೆ. ಕೇಂದ್ರೀಕೃತ ಆಡಳಿತದ ವ್ಯವಸ್ಥೆಯನ್ನು ಹೊಂದಿತ್ತು. ಕೇಂದ್ರೀಕೃತವು ಅಧಿಕಾರಿ ವರ್ಗವು ರಾಜನಲ್ಲಿ ಹೊಂದಿತ್ತು. ಅಧಿಕಾರಿ ವರ್ಗವು ಅಸ್ತಿತ್ವದಲ್ಲಿತ್ತು.
ವಿಸ್ತರಣೆ ಎಲ್ಲಿಯವರೆಗೆ ಹರಡಿತು?
ದಕ್ಷಿಣ ಸಾಂಚಿ ಮತ್ತು
ಪಶ್ಚಿಮ ಭಾಗಕ್ಕೆ ಹರಡಿತು.
ಡ್ಯಾಶ್ ಎಂದು ಪ್ರಖ್ಯಾತನಾದವನು.
ಕೌಟಿಲ್ಯ ಎಂದು ಪ್ರಖ್ಯಾತನಾದನು.
ಮೌರ್ಯರ ರಾಜಧಾನಿ? ಪಾಟಲಿಪುತ್ರ. ಕುಶಾನರ ರಾಜ್ಯ ಮನೆತನದ ಸ್ಥಾಪಕ?
ಭುಜಲ ಕಡ್ಫಿಸಸ್.
ಕನಿಷ್ಕ ರಾಜ್ಯಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು.
ಶಕ.
ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ.
ತಕ್ಷಶಿಲೆ, ಉಜ್ಜಯಿನಿ, ಕಾಳಿಂಗ, ಸುವರ್ಣಗಿರಿ ಅಶೋಕನ ಪ್ರಮುಖ ನಗರಗಳು.
ಕುಶಾನರು ಯಾವ ಸಂಸ್ಕೃತಿಗೆ ಸೇರಿದವರು?
ಕುಶಾನರು ಯುಜಿ ಸಂಸ್ಕೃತಿಗೆ ಸೇರಿದವರು.
ಕನಿಷ್ಕನ ರಾಜ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಂದ ಎಲ್ಲಿಗೆ ಹರಡಿತು?
ದಕ್ಷಿಣದ ಸಾಂಚಿಯಿಂದ ಬನಾರಸಿವರೆಗೆ ಹರಡಿತು.
ಡ್ಯಾಶ್ ಎಂದು ಪ್ರಖ್ಯಾತನಾದನು. ಕೌಟಿಲ್ಯ ಮತ್ತು ಮೌರ್ಯರ ರಾಜಧಾನಿ ಡ್ಯಾಶ್. ಕುಶಾನರ ರಾಜ ಮನೆತನದ ಸ್ಥಾಪಕ ಡ್ಯಾಶ್. ಕನಿಷ್ಕರ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಅಶೋಕನ ಕಾಲದ ಪ್ರಮುಖ ನಗರಗಳ ಹೆಸರು. ಪಾಟಲಿಪುತ್ರ, ಸುವರ್ಣಗಿರಿ, ಕಾಳಿಂಗ, ಉಜ್ಜಯಿನಿ. ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ. ಗೂಢಚಾರರ ವ್ಯವಸ್ಥೆ ಅಸ್ತಿತ್ವಕ್ಕಿತ್ತು. ಅಧಿಕಾರದಲ್ಲಿ ರಾಜ್ಯದಲ್ಲಿ ಓಡಾಡಿದರು.
ಅಧ್ಯಾಯ 16, ಮೌರ್ಯರು ಮತ್ತು ಕುಶಾನರು. ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಚಾಣಕ್ಯನು ಡ್ಯಾಶ್ ಎಂದು ಪ್ರಖ್ಯಾತನಾದನು.
ಕೌಟಿಲ್ಯ, ವಿಷ್ಣುಗುಪ್ತ.
ಮೌರ್ಯರ ರಾಜಧಾನಿ?
ಪಾಟಲಿಪುತ್ರ.
ಕುಶಾನರ ರಾಜ್ಯ ಮನೆತನದ ಸಂಸ್ಥಾಪಕ ಡ್ಯಾಶ್.
ಕುಜ್ ಕ್ಯಾಡ್ ಫಿಸಸ್.
ಕನಿಷ್ಕನ ರಾಜ್ಯಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್.
ಶಕಯುಗ.
ಸಂಕ್ಷಿಪ್ತವಾಗಿ ಉತ್ತರಿಸಿ. ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ.
ಪಾಟಲಿಪುತ್ರ, ಉಜ್ಜಯಿನಿ, ಸುವರ್ಣಗಿರಿ, ಧೌರಿ, ತಕ್ಷಶಿಲಾ, ಕಾಳಿಂಗ.
ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿ.
ವ್ಯಾಪಕವಾದ ವ್ಯಾಪಾರ ಹಾಗೂ ಕೃಷಿಯ ಬೆಳವಣಿಗೆಯನ್ನು ಈ ಕಾಲದಲ್ಲಿ ಕಾಣುತ್ತೇವೆ. ಕೃಷಿಯನ್ನು ಹೆಚ್ಚಿಸಲು ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ವಿಶೇಷ ತೆರಿಗೆ ವಿನಾಯಿತಿಗಳು ಸೌಲಭ್ಯವನ್ನು ಈ ಹಿನ್ನೆಲೆಯಲ್ಲಿ ನೀಡಿದರು.
ವಿಶಾಲ ಭೂ ಪ್ರದೇಶದ ಆಳ್ವಿಕೆಯನ್ನು ನಡೆಸಲು ವಿವಿಧ ಅಧಿಕಾರಗಳು ಶಾಶ್ವತವಾದ ಆದಾಯವೂ ಅವರಿಗಿತ್ತು. ಇವೆಲ್ಲವನ್ನು ನೆರವೇರಿಸಲು ತೆರಿಗೆ ಬೇಕಾಗಿತ್ತು. ಇದೇ ಅಲ್ಲದೆ ಭೂ ಕಂದಾಯವು ಸಂಘ ರಾಜ್ಯದ ಮೂಲ ಆದಾಯವಾಗಿತ್ತು. ಇವುಗಳನ್ನು ಸಂಗ್ರಹಿಸುವಲ್ಲಿ ವಿವಿಧ ಅಧಿಕಾರಿಗಳು ಶ್ರಮಿಸುತ್ತಿದ್ದರು. ಗೂಢಚಾರ ವ್ಯವಸ್ಥೆಯೂ ಅಸ್ತಿತ್ವದಲ್ಲಿತ್ತು. ನದಿಗಳು ಹಾಗೂ ರಫ್ತು ಹಾಡಿಗೆಗಳನ್ನು ನಿಯಂತ್ರಣದಲ್ಲಿ ಇರಿಸುವ ಮೂಲಕ ವ್ಯಾಪಾರ ಹಾಗೂ ವಾಣಿಜ್ಯದ ಮೇಲೆ ಹತೋಟಿಯನ್ನು ಸಂಗ್ರಹಿಸಲಾಗಿತ್ತು.
ಕುಶಾನರು ಯಾವ ಸಂತತಿಗೆ ಸೇರಿದವರು?
ಕುಶಾನರು ಯೂಜಿ ಸಂತತಿಗೆ ಸೇರಿದವರು.
ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿವರೆಗೆ ಹರಡಿತ್ತು?
ಭಾರತದಲ್ಲಿ ಕನಿಷ್ಕನ ಆಳ್ವಿಕೆಯ ವ್ಯಾಪ್ತಿಯು ದಕ್ಷಿಣದ ಸಾಂಚಿ ಹಾಗೂ ಪ್ರಣಾವರ್ತ, ಬನಾರಸ್ ವರೆಗೆ ಹರಡಿತ್ತು. ಮಧ್ಯ ಏಷ್ಯಾವನ್ನು ಒಳಗೊಂಡ ಇವನ ಆಳ್ವಿಕೆಯು ವಿಶಾಲವಾದ ಸಮುದ್ರವನ್ನು ಹೊಂದಿತ್ತು. ವಿಶಾಲವಾದ ಪುರುಕ್ಷೇತ್ರವು ಕನಿಷ್ಕನ ಕಾಲದ ರಾಜಧಾನಿ ಮಧುರಾ ನಗರ ಮುಖ್ಯ ನಗರಗಳಲ್ಲಿ ಒಂದಾಗಿತ್ತು.